ಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಕಾಣಿಸ್ತಿದ್ಯಾ ನಂಗೆ? ಶ್ಲೋಕ ಹಾಕಿದ್ ಕಾಣಿಸ್ತಿಲ್ಲ.
ಕಾಣ್ತದ ಸರ್.
ಯಾಕೆ ಕಾಣಿಸ್ತಿಲ್ಲ ನಂಗೆ?
ಲೆಫ್ಟ್ ಆಗಿ ಜಾಯ್ನ್ ಆಗ್ರಿ ಸರ್.
ಹ್ಮ್ ಹಾ, ಈಗ ಕಾಣಿಸ್ತಿದೆ. ಏಕಾಂತೆ ಅಪರ್ಣವರು ಹೇಳಿ. ಏಕಾಂತೆ ಕಾಂತಿಮಂತಂ ತಂ
ಏಕಾಂತೆ ಕಾಂತಿಮಂತಂ ತಂ ಏಕಾಂತೆ ಕಾಂತಿಮಂತಂ ತಂ
ಹನುಮಂತಮವಸ್ಥಿತಂ
ಹನುಮಂತಮವಸ್ಥಿತಂ ಹನುಮಂತಮವಸ್ಥಿತಂ
ಆತ್ಮಾರಾಮಂ ತದಾ ರಾಮ
ಆತ್ಮಾರಾಮಂ ತದಾ ರಾಮ ಆತ್ಮಾರಾಮಂ ತದಾ ರಾಮ
ಪ್ರೇಷ್ಠಂ ಪ್ರೋವಾಚ ಜಾಂಬವಾನ್.
ಷ್ಠಂ ಪ್ರೋವಾಚ ಜಾಂಬವಾನ್ ಪೃಷ್ಟೋ ಜಾವಾಚ ಜಾಂಬವಾನ್.
ಕಾಂತಿಮಂತ ಏಕಾಂತೆ ಹನುಮ ಹನುಮ ಕಾಂತಿಮಂತಂ ಅವಸ್ಥಿತಂ ಹನುಮಂತಂ ಆತ್ಮಾರಾಮಂ ರಾಮಪ್ರೇಷ್ಠಂ ಜಾಂಬವಾನ್ ಪ್ರೋವಾಚ. ಜಾಂಬವಾನ್ ಜಾಂಬವಂತ ಏಕಾಂತೆ ಎಲ್ಲೋ ತನ್ನ ಪಾಡಿಗೆ ತಾನು ಒಬ್ಬನೇ ಇದ್ದ ಜಾಗದಲ್ಲಿ ಏಕಾಂತೆ ಅವಸ್ಥಿತಂ, ಬೇರೆ ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ಇದ್ದಂತಹ ಹನುಮಂತನನ್ನು ಆತ್ಮಾರಾಮಂ ಪರಮಾತ್ಮನಲ್ಲಿ ಮನಸ್ಸನ್ನೇ ಇಟ್ಟು ಧ್ಯಾನದ ಸ್ಥಿತಿಯಲ್ಲಿ ಇದ್ದಂತಹ ರಾಮಪ್ರೇಷ್ಠಂ ರಾಮನಿಗೆ ಅತ್ಯಂತ ಹಿತಕಾರಿಯಾದ ಹನುಮಂತಂ ಹನುಮಂತನನ್ನು ಪ್ರೋವಾಚ ಹನುಮಂತನನ್ನು ಕುರಿತು ಮಾತನಾಡಿದ. ಏಕಾಂತೆ ಹ ಜಾಂಬವಾನ್ ನಿರ್ಜನ ಪ್ರದೇಶೇ ನಾಮ ಅನ್ಯೇಷಾಂ ಜನಾನಾಂ ಯತ್ರ ವಾರ್ತಾಲಾಪಃ ನಾಸ್ತಿ ತತ್ರ ಸ್ಥಿತಂ ಭಗವತಿ ಮನಃ ಕೃತ ಮನಃ ಯಃ ಸದಾ ಭಗವತಿ ಏವ ಮನಃ ಯಃ ಅಕರೋತ್ ಸಃ ಹನುಮಾನ್ ಏಕತ್ರ ತೂಷ್ಣೀಂ ಉಪವಿಷ್ಟವಾನ್ ಆಸೀತ್. ಸಹ ಅತ್ಯಂತಂ ರಾಮಂ ಇಚ್ಛತಿ ಸ್ಮ. ರಾಮಸ್ಯಾಪಿ ಏತಸ್ಯೋಪರಿ ಅತ್ಯಂತಂ ಪ್ರೀತಿರಾಸೀತ್. ತಾದೃಶಃ ಹನುಮಾನ್ ಹನುಮಾನ್ ತತ್ರ ಉಪವಿಷ್ಟಃ ಆಸೀತ್. ತಂ ಪ್ರತಿ ಜಾಂಬವಾನ್ ಏವಂ ಏವಮುವಾಚ ಇತಿ ಅಸ್ಯ ಅಭಿಪ್ರಾಯಃ. ಏಕಾಂತೆ ಸಪ್ತಮಿ ಭಕ್ತಿ ಏಕವಚನ, ಕಾಂತಿಮಂತಂ ದ್ವಿತೀಯ ಭಕ್ತಿ ಏಕವಚನ, ತಂ ಹನುಮಂತಂ ಅವಸ್ಥಿತಂ ಆತ್ಮಾರಾಮಂ ರಾಮಪ್ರೇಷ್ಠಂ ಎಲ್ಲವೂ ಕೂಡ ದ್ವಿತೀಯ ಭಕ್ತಿ ಏಕವಚನ. ಅವಸ್ಥಿತಂ ತಪ್ರತ್ಯಯಂತ ಶಬ್ದ. ಕಾಂತಿಮಂತಂ ಕಾಂತಿಮಾನ್ ಕಾಂತಿಮಂತೌ ಕಾಂತಿಮಂತಃ ಮತ್ತು ಪ್ರತ್ಯಯಂತ ಶಬ್ದ. ಆತ್ಮನಿ ರಮತೆ ಇತಿ ಆತ್ಮಾರಾಮಃ ತಂ ಆತ್ಮಾರಾಮಂ ಸದಾ ಅವ್ಯಯ. ರಾಮ ರಾಮಸ್ಯ ಪ್ರೇಷ್ಠಃ ರಾಮಪ್ರೇಷ್ಠಃ ತಂ ರಾಮಪ್ರೇಷ್ಠಂ. ಪ್ರೋವಾಚ ಲಿಟ್ ಪ್ರಥಮ ಏಕ, ಜಾಂಬವಾನ್ ಪುಲ್ಲಿಂಗ ಪ್ರಥಮ ಏಕ. ಏಕಾಂತೆ ಸಪ್ತಮಿ ಏಕಾಂತ ನೋಡಿದ್ವಿ. ಅದು ಏಕಾಂತ ಅಂತ ಅನ್ನೋದು ಒಬ್ಬನೇ ತಾನೇ ತನ್ನ ಪಕ್ಕದಲ್ಲಿ ಇರುವಂಥದ್ದು ಅಂತ, ಇನ್ಯಾರೂ ಇಲ್ಲ ಅಂತ. ಏಕಏವ ಅಂತೆ ಸ್ಥಿತಃ, ತಾನೇ ತನಗೆ ಅತ್ಯಂತ ಹತ್ತಿರದಲ್ಲಿದ್ದವ, ಅದನ್ನೇ ಏಕಾಂತ ಅಂತ ಕರೀತು. ತನಗೆ ತಾನು ಬಿಟ್ಟರೆ ಬೇರೆ ಯಾರು ಇಲ್ಲದೆ ಇರುವ ಸ್ಥಿತಿಯಲ್ಲಿ. ಅಂದ್ರೆ ಇಲ್ಲಿ ಏಕ ಅಂದ್ರೆ ಪರಮಾತ್ಮ ಅಂತ ಇಟ್ಕೊಳ್ಬೇಕು ನಾವು. ಯಾಕಂದ್ರೆ ಹನುಮಂತನಿಗೆ ಏಕಾಂತ ಅನ್ನೋದು ಇಲ್ವೇ ಇಲ್ಲ, ಅವನು ಪರಮಾತ್ಮನಲ್ಲಿ. ಅದಕ್ಕೆ ಮುಂದಿನ ಶಬ್ದ ಹಾಕಿದ್ದು ಆತ್ಮಾರಾಮಂ ಅಂತ. ಏಕನಾದ ಪರಮಾತ್ಮನನ್ನೇ ತನ್ನ ಹತ್ತಿರದಲ್ಲಿ ಇಟ್ಟುಕೊಂಡ ಏಕಾಂತ ಭಕ್ತರು ಅಂದ್ರೆ ಹಾಗೆ ಭಗವಂತನನ್ನೇ ತಮ್ಮ ಅಂತರಂಗ ಅಂತ ಭಾವಿಸಿ ಬದುಕುವವರು ಏಕಾಂತ ಭಕ್ತರು. ಹಾಗೆ ಹನುಮಂತ ಏನೋ ಅವನ ಪಾಡಿಗೆ ಭಗವಂತನ ಧ್ಯಾನದಲ್ಲಿದ್ದಾಗ ಜಾಂಬವಂತ ಹೀಗೆ ಹೇಳಿದ ಅನ್ನೋದು ಒಟ್ಟು ಅದರ ಅಭಿಪ್ರಾಯ. ಗುರುರಾಜ ಸರ್ವಶಾಸ್ತ್ರ ಸರ್ವಶಾಸ್ತ್ರ ರಸಾಭಿಜ್ಞ
ಸರ್ವಶಾಸ್ತ್ರರಸಾಭಿಜ್ಞ ಸರ್ವಶಾಸ್ತ್ರರಸಾಭಿಜ್ಞ
ಸರ್ವವೀರ್ಯ ರಸಾರ್ಣವ
ಸರ್ವವೀರ್ಯರಸಾರ್ಣವ ಸರ್ವವೀರ್ಯರಸಾರ್ಣವ
ಸರ್ವ ಸದ್ಗುಣ ಸಂಪನ್ನ
ಸರ್ವಸದ್ಗುಣಸಂಪನ್ನ ಸರ್ವಸದ್ಗುಣಸಂಪನ್ನ
ಹನುಮನ್ ಕಿನ್ನ ಭಾಷಸೆ.
ಹನುಮನ್ ಕಿಂ ನ ಭಾಷಸೆ ಹನುಮನ್ ಕಿಂ ನ ಭಾಷಸೆ.
ಜಾಂಬವಂತ, ಇಷ್ಟು ಜನ ಎಲ್ಲ ತಮ್ಮ ತಮ್ಮ ಹೋಗಿ ಬರಬಹುದಾದ ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಾ ಇರ್ಬೇಕಾದ್ರೆ ನೀನೇನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಯಾಕೆ?
ಎಲ್ಲ ಶಾಸ್ತ್ರಗಳ ಸಾರವನ್ನ, ತಿರುಳನ್ನ ಚೆನ್ನಾಗಿ ತಿಳಿದವನು ನೀನು. ಎಲ್ಲ ರೀತಿಯ ಕೆಲಸಗಳಲ್ಲೂ ಪರಿಣಿತನಾದವ, ಹಿಡಿದ ಕೆಲಸವನ್ನ ಮುಗಿಸುವ ವಿಷಯದಲ್ಲಿ ನೀನು ಒಂಥರ ಹೆಗ್ಗಡಲು. ಸರ್ವವೀರ್ಯ ರಸಾರ್ಣವ, ಎಲ್ಲ ಬಗೆಯ ಪರಾಕ್ರಮದ ಆ ಮಿತಿಯನ್ನು ಮೀರಿದವನು ನೀನು, ಸಮುದ್ರದಂತೆ ಎಲ್ಲೇ ಇಲ್ಲದವನು. ಸರ್ವ ಸದ್ಗುಣ ಸಂಪನ್ನ, ನಮ್ಮೆಲ್ಲರಿಗಿಂತ ಅತ್ಯಂತ ಹೆಚ್ಚು ಗುಣವಂತಿಕೆಯಿಂದ ಕೂಡಿದವನು ನೀನು. ನಿನಗೆ ಎಲ್ಲವೂ ಬೇಗ ಅರ್ಥ ಆಗುತ್ತೆ. ನಮಗೆ ಸ್ವಲ್ಪ ಗಾಬರಿ ಆಗುತ್ತೆ, ಕಸಿವಿಸಿ ಆಗುತ್ತೆ, ತಿಳ್ಕೊಳ್ಳೋದ್ರಲ್ಲಿ ನಾವು ಸೋಲ್ತೇವೆ. ಆದರೆ ನಿನಗೆ ಪ್ರತಿಯೊಂದು ವಿಷಯವೂ ಕೂಡ ಚೆನ್ನಾಗಿ ತಿಳಿದಿದೆ. ಸರ್ವ ಸದ್ಗುಣಗಳಿಂದ ತುಂಬಿಕೊಂಡವ ಓ ಹನುಮನ್, ಯಾಕೆ ನೀನೇನು ಮಾತಾಡ್ತಿಲ್ಲ? ಇದೆಲ್ಲ ಪ್ರಶ್ನೆಗೆ ಉತ್ತರ ಅದು ಒಂದು ರೀತಿಯಲ್ಲಿ. ಎಲ್ಲಿ ಮಾತಾಡಬೇಕು ಎಲ್ಲಿ ಮಾತಾಡಬಾರದು ಅಂತ ಗೊತ್ತಿರುವವ ಅಂತ ಅರ್ಥ. ಎಲ್ಲ ರೀತಿಯಾದ ಸಾಮರ್ಥ್ಯವನ್ನ ಕೆಲಸ ಮಾಡಲಿಕ್ಕೆ ತಿಳಿದವ ಅಂತ ಅರ್ಥ. ಅದರಲ್ಲೂ ರಾಮನನ್ನ ವಿಶೇಷವಾಗಿ ಗೌರವದಿಂದ ಕಾಣುವ ಗುಣದಿಂದ ಕೂಡಿದವ, ರಾಮನ ಆಂತರ್ಯವನ್ನು ಚೆನ್ನಾಗಿ ಅರಿತು ಅದು ತನ್ನ ಸಹಜ ಧರ್ಮವೂ ಹೌದು, ರಾಮನಿಗೆ ಮೆಚ್ಚುಗೆಯಾಗುವಂಥದ್ದು ಹೌದು. ಆದ್ರಿಂದಾಗಿ ರಾಮನ ಎಲ್ಲ ಗುಣಗಳನ್ನ ಬಲ್ಲವ ನೀನು. ನೀನ್ ಯಾಕೆ ಮಾತಾಡ್ತಲ್ಲ? ರಾಮನ ಗುಣ ಗೊತ್ತಿದೆ, ನಿನ್ನ ಹತ್ರ ಸಾಮರ್ಥ್ಯ ಇದೆ, ಈ ಕೆಲಸದ ಆಳಗಲ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತಿರುವಷ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಆದ್ರೂ ನೀನು ಯಾಕೆ ಮಾತಾಡ್ತಿಲ್ಲ? ಅದು ಪ್ರಶ್ನೆಯಲ್ಲೇ ಉತ್ತರ ಇದೆ. ಎಲ್ಲ ಅಂದ್ರೆ ಯಾವ ಕಾಲಕ್ಕೆ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಗೊತ್ತಿರುವವ, ಏನ್ ಕೆಲಸ ಮಾಡ್ಬೇಕು ಆ ಕೆಲಸದ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಮಾತ್ರ ಅಲ್ಲ, ಅದಕ್ಕೆ ತಕ್ಕ ಸಾಮರ್ಥ್ಯ ಇರುವವ. ಸಾಮರ್ಥ್ಯ ಇರುವುದು ಮಾತ್ರ ಅಲ್ಲ, ಆ ಸಾಮರ್ಥ್ಯವನ್ನ ಯಾರಿಗಾಗಿ ಬಳಸಬೇಕು ಅಂತ ಗೊತ್ತಿದ್ದು ಆ ಗುಣವಂತಿಕೆಯನ್ನು ತುಂಬಿಕೊಂಡವ. ನೀನ್ ಯಾಕೆ ಮಾತಾಡ್ತಿಲ್ಲ ಅಂತ ಜಾಂಬವಂತ ಕೇಳ್ತಾನೆ. ಎಲ್ಲ ಸಂಬೋಧನಾ ಪ್ರಥಮ. ಸರ್ವಶಾಸ್ತ್ರ ರಸಾಭಿಜ್ಞ, ಸರ್ವವೀರ್ಯ ರಸಾರ್ಣವ, ಸರ್ವ ಸದ್ಗುಣ ಸಂಪನ್ನ ಹನುಮನ್ ಕಿನ್ನು ಭಾಷಸೆ. ಸರ್ವಶಾಸ್ತ್ರ ರಸಾಭಿಜ್ಞ ಅನ್ನುವ ಶಬ್ದದಲ್ಲಿ ಸರ್ವಾಣಿ ಶಾಸ್ತ್ರಾಣಿ ಸರ್ವಶಾಸ್ತ್ರಾಣಿ ಅಂದರೆ ಮಹಾಭಾರತ, ರಾಮಾಯಣ, ಪುರಾಣ, ಸೂತ್ರ ಏನೇನಿದೆಯೋ ಅದೆಲ್ಲ. ಅಂದ್ರೆ ಆ ಕಾಲದಲ್ಲಿ ನಮಗೆ ಮತ್ತೆ ಡೌಟ್ ಬರುತ್ತೆ, ಏನು ರಾಮಾಯಣ ಕಾಲದಲ್ಲಿ ಆಗ್ಲೂ ಮಹಾಭಾರತ ಇತ್ತ? ಓ, ಖಂಡಿತ ಇರುತ್ತೆ. ಆಗ್ಲೂ ಅನೇಕ ಇತಿಹಾಸದ ಕಥೆಗಳಿದ್ದೇ ಇರ್ತವೆ. ಯಾವುದು ಧೃತರಾಷ್ಟ್ರನ ಮೂಲಕ ನಡೆಯಿತು ಅಂಥದ್ದು ನೇರವಾಗಿ ಕಥೆ ನಮಗೆ ಸಿಗದೇ ಇದ್ರೂ ಕೂಡ, ಅಥವಾ ಅದು ಕೂಡ ಪೂರ್ವ ಕಲ್ಪದಲ್ಲಿ ಆಗಿರುವಂಥದ್ದೇನಿರುತ್ತೋ ಅದು ಒಂದು ದಿನ ಕಲ್ಪಕ್ಕಿಂತ ಪೂರ್ವದಲ್ಲಿರುವುದರ ಇತಿಹಾಸ ಇದ್ದೇ ಇರುತ್ತೆ. ಒಟ್ಟಂತೂ ಸರ್ವ ರೀತಿಯ ಶಾಸ್ತ್ರಗಳನ್ನು ಭಗವಂತನ ಎಲ್ಲ ಬಗೆಯ ಅವತಾರದ ಕಥೆಗಳ ಲೀಲೆಯನ್ನು ಚೆನ್ನಾಗಿ ಬಲ್ಲವನಾಗಿ, ರಸ ಅಂದ್ರೆ ತಿರುಳು, ಅದನ್ನ ನೀನು ಬಲ್ಲವನಾದ್ರಿಂದಾಗಿ ಸರ್ವಶಾಸ್ತ್ರಾಣಾಂ ರಸಃ ಸರ್ವಶಾಸ್ತ್ರ ರಸಃ ಸರ್ವಶಾಸ್ತ್ರ ರಸಂ ಅಭಿಜಾನಾತೀತಿ ಸರ್ವಶಾಸ್ತ್ರ ರಸಾಭಿಜ್ಞಃ. ಸರ್ವೇ ವೀರ್ಯರಸಾಃ ಸರ್ವವೀರ್ಯರಸಾಃ ಸರ್ವವೀರ್ಯರಸಾನಾಂ ಅರ್ಣವಃ ಸರ್ವವೀರ್ಯರಸಾರ್ಣವಃ ಸಂಬೋಧನೆ ಸರ್ವರೀ ಸರ್ವವೀರ್ಯರಸಾರ್ಣವ. ಸರ್ವೇ ಆ ಸಂತಃ ಸದ್ಗುಣಾಃ ಸದ್ಗುಣಾಃ ಸರ್ವೇ ಸದ್ಗುಣಾಃ ಸರ್ವಸದ್ಗುಣಾಃ ಸರ್ವಸದ್ಗುಣೈಃ ಯುಕ್ತಃ ಸರ್ವಸದ್ಗುಣ ಸರ್ವಸದ್ಗುಣೈಃ ಆ ಸಂಪನ್ನಃ. ಸಂಪನ್ನ ಅಂದ್ರೆ ಕೂಡಿದ್ದು ಅಂತ ಅರ್ಥ. ಸರ್ವಸದ್ಗುಣೈಃ ಸಂಪನ್ನಃ ಸಂಬೋಧನೆ. ಭಾಷಸೆ ಲಟ್ ಮಧ್ಯಮ ಏಕ. ದೀಪ ಅವರಿದ್ದೀರಾ? ಅಂಜನಾತ್ವೇನ ಸಂಜಾತ. ಸುಧಾ ಅವರು ಹೇಳಿ.
ಅಂಜನಾತ್ವೇನ ಸಂಜಾತ ಅಂಜನಾತ್ವೇನ ಸಂಜಾತ.
ಮಂಜುಳಾ ಪುಂಜಿಕ ಸ್ಥಳ
ಮಂಜುಳಾ ಪುಂಜಲಿ ಜುಲಾ ಪುಂಜಿ
ಪುಂಜಿಕ ಸ್ಥಳ
ಜುಲಾ ಪುಂಜಿಕಸ್ಥಲ ಮಂಜುಳಾ ಪುಂಜಿಕಸ್ಥಲ.
ತಸ್ಯಾಂ ಹಿ ಭವತೋ ಜನ್ಮ
ತಸ್ಯಾಂ ಹಿ ಭವತೋ ಜನ್ಮ ತಸ್ಯಾಂ ಹಿ ಭವತೋ ಜನ್ಮ.
ಪ್ರಾಣಾತ್ ಪ್ರಾಣಿ ಪ್ರ ಪ್ರಣಾಯಕಾತ್.
ಮಾತ್ರಾಣಿ ಪ್ರಣಾಯಕಾತ್ ಮಾತ್ರಾಣಿ ಪ್ರಣಾಯಕಾತ್.
ಅಂಜನಾತ್ವೇನ ಪುಂಜಿಕಸ್ಥಲ ಯಾ ಮಂಜುಲಾ ಸಂಜಾತ ತಸ್ಯಾಂ ಪ್ರಾಣಾತ್ ಪ್ರಾಣ ಪ್ರಣಾಯಕಾತ್ ಜನ್ಮ ಅಭವತ್ ಅಂತ ಅರ್ಥ. ಜನ್ಮ ಅಂದ್ರೆ ಉತ್ಪತ್ತಿ, ಹುಟ್ಟಿತು, ಇನ್ನು ಹುಟ್ಟಿದ್ದು. ಮಂಜುಳಾ ಅಂದ್ರೆ ತುಂಬಾ ಸುಂದರಿಯಾದ, ಪುಂಜಿಕ ಸ್ಥಳ ಅಂತ ಒಬ್ಬಳ ಅಪ್ಸರೆ ಹೆಸರದು. ಪುಂಜಿಕ ಸ್ಥಳ ಅನ್ನುವ ಅಪ್ಸರೆ ಅತ್ಯಂತ ಸುಂದರಿಯಾದವಳು ಅಂಜನಾತ್ವೇನ ಅಂಜನಾದೇವಿಯಾಗಿ ಹುಟ್ಟಿದ್ದಾಳೆ. ತಸ್ಯಾಂ ಅವಳಲ್ಲಿ ಪ್ರಾಣಿ ಪ್ರಣಾಯಕಾತ್, ನಾಯಕ ಪ್ರಣಾಯಕ ಪ್ರೇರಕ ಅಂತ ಅರ್ಥ. ಪ್ರಾಣಿಗಳಿಗೆ ಪ್ರಣಾಯಕ, ಪ್ರಾಣಿಗಳಲ್ಲೇ ಹಿರಿಯ, ಪ್ರಾಣಿಗಳಿಗೆ ಪ್ರೇರಕ, ಸಮಸ್ತ ಪ್ರಾಣಿ ಪ್ರೇರಕನಾದಂತಹ ಪ್ರಾಣಾತ್ ಪ್ರಾಣನಿಂದ ಭವತಃ ಜನ್ಮ, ನಿನ್ನ ಹುಟ್ಟು, ನಿನಗೆ ಹುಟ್ಟಾಯಿತು. ಅಂಜನಾತ್ವೇನ ಅಂಜನೆಯ ಅಂಜನಾಳಾಗಿ, ತೃತೀಯ ವಿಭಕ್ತಿ ಏಕವಚನ. ಅಂಜನಾಯಾಹ ಭಾವ ಅಂಜನಾತ್ವಂ ಅಂಜನಾತ್ವೇನ. ಸಂಜಾತ ಮಂಜುಳಾ ಪುಂಜಿಕಸ್ಥಲ ಮೂರು ಕೂಡ ಪ್ರಥಮ ವಿಭಕ್ತಿ ಏಕವಚನ. ತತ್ಪ್ರತ್ಯಂತ ಶಬ್ದ ಸಂಜಾತ, ಪುಂಜಿಕಸ್ಥಲ ಹೆಸರು, ತಸ್ಯಾಂ ಸಪ್ತಮಿ ಏಕ ಹಿ ಅವ್ಯಯ, ಭವತಃ ಜನ್ಮ, ಭವತಃ ಭವತೋಃ ಭವತಾಂ. ಷಷ್ಠಿ ಏಕ, ಜನ್ಮ ನಪುಂಸಕಲಿಂಗ ಪ್ರಥಮ ಏಕ, ಪ್ರಾಣಾತ್ ಪ್ರಾಣಿ ಪ್ರಣಾಯಕಾತ್ ಪಂಚಮಿ ಏಕವಚನ. ಪ್ರಾಣಿ ಪ್ರಣಾಯಕಾತ್ ಪ್ರಾಣಿನಾಂ ಪ್ರಣಾಯಕಃ ತಸ್ಮಾತ್. ಆಸೀದಪ್ಸರತಾಂ ಶ್ರೇಷ್ಠಾ ವಿಖ್ಯಾತ ಪುಂಜಿಕಸ್ಥಲ ಅಂಜನೇತಿ ಪರಿಖ್ಯಾತ ಪತ್ನಿ ಕೇಸರಿಣೋ ಹರೇ ವಿಖ್ಯಾತ ತೇಷು ಲೋಕೇಶು ರೂಪೇಣ ಪ್ರತಿಮಾ ಭುವಿ ಅಭಿಶಾಪಾದಭೂತ್ತಾತ ವಾನರೀ ಕಾಮರೂಪಿಣಿ. ತನ್ನ ಅತ್ಯಂತ ರೂಪದ ಮದದಿಂದ ಪುಂಜಿಕ ಸ್ಥಳ ತನ್ನ ಸೌಂದರ್ಯದ ಹಮ್ಮನ್ನು ತೋರಿದಾಗ ಋಷಿಗಳ ಶಾಪದಿಂದ ಬಯಸಿದ ರೂಪ ತೊಡುವ ಕಪಿಯಾಗಿ ಹುಟ್ಟಬೇಕಾಯಿತು. ಅದೇ ಹೊತ್ತಿಗೆ ಕೇಸರಿಯು ಕೂಡ ಭಗವಂತನನ್ನ ಪ್ರಾರ್ಥಿಸಿ ನನಗೆ ಒಬ್ಬ ಯೋಗ್ಯನಾದ ಉತ್ತಮನಾದ ಮಗ ಬೇಕು ಅಂತ ಕೇಳಿಕೊಂಡದ್ದಕ್ಕೆ ಕೇಸರಿಯಾಗಿ ಹುಟ್ಟಿದವನು. ಸತ್ವಂ ಕೇಸರಿಣಃ ಪುತ್ರಃ ಕ್ಷೇತ್ರಜೋ ಭೀಮ ವಿಕ್ರಮ ಮಾರುತಸ್ಯೌರಸಃ ಪುತ್ರಃ ತೇಜಸಾ ಚಾಪಿ ಸತ್ಸಮಃ ಇತಿ ಚ. ಇದು ರಾಮಾಯಣದಲ್ಲೇ ಬಂದ ಮಾತು. ನೀನು ಕೇಸರಿಯ ಮಗ, ಅತ್ಯಂತ ಸಮರ್ಥವಾದ ತಾಕತ್ತನ್ನ, ಅತ್ಯಂತ ಹೆಚ್ಚಿನ ತಾಕತ್ತನ್ನ ಹೊಂದಿದವನು. ಅಲ್ಲಿ ಒಂದು ಅಂಶವನ್ನು ಹೇಳಿದ್ದು ನೇರ ಪ್ರಾಣನೇ ಅವತಾರವಾಗಿ ನೀನು ಬಂದದ್ದು. ಅದಕ್ಕೆ ಸರಿಯಾದ ಅಂಶಗಳು ಅಲ್ಲಿ ಸಿಗುತ್ತೆ. ಸುಮ್ಮನೆ ಮಗ ಮಗ ಅಂದ್ರೆ ಅದು ಬೇರೆ ಅಲ್ಲ, ಅವನೇ ಇನ್ನೊಂದು ರೂಪದಿಂದ ವರ ವರದ ಬಲದಿಂದ ಮಗನಾಗಿ ಹುಟ್ಟಿದ, ಯಾರೋ ಒಬ್ಬನಿಗೆ ವರ ಕೊಟ್ಟು ಅಲ್ಲಿ ಮಗನಾಗಿ ಹುಟ್ಟಿದ ಅನ್ನೋದು ಒಟ್ಟು ತಾತ್ಪರ್ಯ. ಭೂಷಣ್ ಅವರು ಹೇಳಿ. ಭುವೈವ ಹಿರಣ್ ಹೈರಣ್ಯ ನಿಧಿಂ
ಭುವೇವ ಹರ ಹೈರಣ್ಯನಿಧಿಂ ಭುವೈವ ಹೈರಣ್ಯನಿಧಿಂ
ಭಸ್ಮನೇವಾಗ್ನಿಮಾವೃತಂ
ಭಸ್ಮನೇವಾಗ್ನಿಮಾವೃತಂ ಭಸ್ಮನೇವಾಗ್ನಿಮಾವೃತಂ
ಲೋಕಾನುವೃತ್ತ್ಯಾ ಗೂಢಂ ತ್ವಾಂ
ಲೋಕಾನುವೃತ್ತ್ಯಾ ಗೂಢಂ ತ್ವಾಂ ಲೋಕಾನುವೃತ್ತ್ಯಾ ಗೂಢಂ ತ್ವಾಂ
ವೇದಾಹಂ ಬಲದೇವತಾಂ.
ವೇದಾಹಂ ಬಲದೇವತಾಂ ವೇದಾಹಂ ಬಲದೇವತಾಂ.
ಭೂಮಿ ಖನಿಜವನ್ನ ತನ್ನ ಉದರದಲ್ಲಿ ಅಡಗಿಸಿ ಇಟ್ಟುಕೊಂಡಿರುತ್ತೆ. ಹೈರಣ್ಯ ನಿಧಿಂ ಭುವಾ ಇವ ಭಸ್ಮನ ಆವೃತಂ ಅಗ್ನಿಮಿವ ಲೋಕಾನುವೃತ್ಯ ತ್ವಾಂ ಗೂಢಂ ವೇ ಬಲದೇವತಾಂ ವೇದ. ಹೇಗೆ ಅಡಗಿಸಿದಂತಹ ನಿಧಿ ಭೂಮಿಯ ಆಳದಲ್ಲಿ ಯಾರಿಗೂ ಕಾಣದಂತೆ ಅಡಗಿರುತ್ತೋ, ಅದೇ ರೀತಿ ಕೇವಲ ಮೇಲ್ನೋಟಕ್ಕೆ ಬೂದಿಯಂತೆ ಕಾಣುವ ಜಾಗದಲ್ಲಿ ಒಳಗೆ ಕಾಣದಂತೆ ಅಗ್ನಿ ಹೇಗೆ ಗೊತ್ತಾಗದಂತೆ ಇರುತ್ತೋ, ಹಾಗೆ ಲೋಕದ ಜನರಿಗೆ ಅವರಂತೆ ಸಾಮಾನ್ಯ ಮನುಷ್ಯನಂತೆ ಗೂಢನಾಗಿ ಉಳಿದು ಲೋಕಪುರುಷರ ಅನುಕೃತಿಯನ್ನು ಮಾಡ್ತಾ ಎಂಥ ಬಲಿಷ್ಠ ಅನ್ನುವ ಸಂಗತಿಯನ್ನ ನೀನು ಹೇಳದೇ ಇದ್ರೂ ನಾನು ವೇದ, ಅಹಂ ವೇದ, ನಾನು ನಿನ್ನ ಸಾಮರ್ಥ್ಯವನ್ನು ಬಲ್ಲೆ, ನಿನ್ನನ್ನು ದೇವತೆಗಳಲ್ಲಿ ಹಿರಿಯನಾದ ಬಲದೇವತಾಂ ಪ್ರಾಣದೇವ ಅಂತ ಚೆನ್ನಾಗಿ ಅರಿತಿದ್ದೇನೆ ಅಂತ ಹೀಗೆ ಪ್ರತಿಯಾದ ಸವಾಲನ್ನ ಒಡ್ಡುವ ಮಾತು ಬರುತ್ತೆ.
ಅಂದ್ರೆ ನಿನಗಾಗಲ್ಲ ಅನ್ನೋ ಮಾತೇ ಇಲ್ಲ, ನಿನಗೆ ಹಾಗೇ ಆಗುತ್ತೆ. ಅಡಗಿ ಕೂತ ನಿಧಿ ಭೂಮಿ ಅಡಿಯಲ್ಲಿ ಎಷ್ಟು ವರ್ಷ ಆದರೂ ಅದು ಬಂಗಾರ ಸ್ವರೂಪವನ್ನು ಕಳ್ಕೊಳ್ಳುತ್ತಾ? ಇಲ್ಲ. ಬೆಂಕಿ ಬೂದಿಯಲ್ಲಿ ಅಡಗಿದ್ರು ತನ್ನ ನಿಜ ಗುಣವನ್ನು ಬಿಡಲ್ಲ. ಹಾಗೆ ನೀನು ಕೂಡ ಲೋಕದ ಜನರ ವೃತ್ತಿಯಿಂದ ಗೂಢನಾಗಿ ಕಂಡ್ರು ತ್ವಾಂ ಬಲದೇವತಾಂ ವೇದ, ನಿನ್ನನ್ನು ಬಲದೇವತೆಯನ್ನಾಗಿ ನಾನು ಅರಿತಿದ್ದೇನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಭುವಾ ಇವ, ಭುವಾ ಸ್ತ್ರೀಲಿಂಗ ತೃತೀಯ ಏಕ, ಇವ ಅವ್ಯಯ, ಹೈರಣ್ಯ ನಿಧಿಂ ದ್ವಿತೀಯ ವಿಭಕ್ತಿ ಏಕವಚನ, ಹಿರಣ್ಯಸ್ಯ ಇದಂ ಹೈರಣ್ಯಂ ಹೈರಣ್ಯಮೇವ ನಿಧಿಂ ಹೈರಣ್ಯ ನಿಧಿಂ, ಭಸ್ಮನ ತೃತೀಯ ಏಕ, ಇವ ಅವ್ಯಯ, ಅಗ್ನಿಂ ದ್ವಿತೀಯ ಏಕ, ಆವೃತಂ ದ್ವಿತೀಯ ಏಕ, ಲೋಕಾನುವೃತ್ಯ ತೃತೀಯ ಏಕ, ಗೂಢಂ ತ್ವಾಂ ಎರಡೂ ಕೂಡ ದ್ವಿತೀಯ ಏಕ, ವೇದ ಸಂ ಇನ್ನೊಂದು ಅಂದ್ರೆ ತಿಳಿದಿದ್ದೇನೆ, ತ್ವಾಂ ವೇದ ಲಟ್ ಉತ್ತಮ ಏಕ, ಅಹಂ ತೃತೀಯ ಏಕ, ಪ್ರಥಮ ಏಕ, ಅಹಂ ಅಹಂ ವಯಂ, ಬಲದೇವತಾಂ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.